Ranjini YouTube ಚಾನಲ್ಗೆ ಸ್ವಾಗತ. ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೆ, ವ್ಯಾಟ್ಸಪ್ಪಲ್ಲಿ Online ಇದ್ರೂ ಕೂಡ Offline ಅಂತ ತೋರಿಸೋ ಥರ, ಅಂದರೆ Online ಇದ್ರೂ ಕೂಡ ಗೊತ್ತಾಗೋದಿಲ್ಲ ಬೇರೆಯವರಿಗೆ, ಆ ಥರ ಸೆಟ್ಟಿಂಗ್ಸ್ನ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ Instagram ಲ್ಲೂ ಕೂಡ ಮಾಡ್ಕೊಳ್ಬೋದು. ನೀವು Instagram ಲ್ಲಿ Online ಇದ್ರೂ ಕೂಡ ಗೊತ್ತಾಗದೇ ಇರೋ ಥರ Offline ಅಂತ ತೋರಿಸೋ ಥರ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳ್ಬೋದು. ಜಸ್ಟ್ 2 ಮಿನಿಟ್ಸ್ ಸಾಕಾಗುತ್ತೆ. ಸೊ ಆ settings ಯಾವ ರೀತಿಯಾಗಿ ಮಾಡ್ಕೊಳ್ಬೋದು, ನಿಮ್ಮ ಒಂದು ಪ್ರೈವೇಸಿನ ಯಾವ ರೀತಿಯಾಗಿ ಕಾಪಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ ನಿಮಗೆ ಬೇಕು ಅಂತ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ Instagram ಲ್ಲಿ Online ಇದ್ದರೂ ಕೂಡ Online ಇಲ್ಲದೆ ಇರೋ ಥರ, ಹಾಗೆಯೇ ನೀವು ಮೆಸೇಜ್ನ ಓದಿದ್ರು ಕೂಡ ಓದಿಲ್ಲದೆ ಇರೋ ಥರ, ಅಂದರೆ ರೈಟ್ ಮಾರ್ಕ್ ಬರದೇ ಇರೋ ಥರ ಯಾವ ರೀತಿಯಾಗಿ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ನಿಮ್ಮ Instagram ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಕೆನಾ, ಇಲ್ಲಿ Instagram ಇದೆ ನೋಡಿ, Instagram ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಿಮ್ಮ ಪ್ರೊಫೈಲ್ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಸೊ ಆ ಒಂದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ, ಈ ರೀತಿ ಓಪನ್ ಆಗುತ್ತೆ. ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಮೆಸೇಜಸ್ ಆ್ಯಂಡ್ ಸ್ಟೋರಿ ರಿಪ್ಲೈಸ್ ಅಂತ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಮೆಸೇಜಸ್ ಆ್ಯಂಡ್ ಸ್ಟೋರಿ ರಿಪ್ಲೈಸ್ ಅಂತ. ಸೊ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ second option who can see your online ಅಂತ ಇದೆ. ಅದರಲ್ಲಿ first option show activity status, ಇನ್ನೊಂದು ಶೋ ರೀಡ್ ರೆಸಿಪ್ಟ್ ಅಂತ ಇದೆಯಲ್ಲ, ಶೋ ಆ್ಯಕ್ಟಿವಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ರೀತಿ ಇಂಟರ್ಫೇಸು ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, allow accounts you follow and anyone you message to see when you were last active or currently active on Instagram apps ಅಂತ ಇದೆ. ಸೊ ಇದನ್ನು ಆನ್ ಮಾಡಿದ್ರೆ ನಿಮ್ಮ ಲಾಸ್ಟ್ ಸೀನು ಅಥವಾ ನೀವಿವಾಗ ಆ್ಯಕ್ಟಿವ್ ಆಗಿದ್ದೀರೋ ಇಲ್ವೋ, ಅಂದರೆ ಆನ್ಲೈನಲ್ಲಿ ಇದ್ದೀರೋ ಇಲ್ವೋ ಅನ್ನೋದನ್ನು ತೋರಿಸುತ್ತೆ. ಇದನ್ನು ಆಫ್ ಮಾಡಿದ್ರೆ ತೋರಿಸೋದಿಲ್ಲ. ಸೊ ಆಫ್ ಮಾಡ್ಕೊಳ್ಳಿ ನೀವು. ನನಗೆ ಆನಲ್ಲೇ ಇರಲಿ, ನಾನು ಹಾಗಾಗಿ ಆನ್ ಮಾಡ್ಕೊತೀನಿ. ಓಕೆನಾ, ಸೊ ಇದನ್ನು ಆಫ್ ಮಾಡ್ಕೊಳ್ಬೇಕು, ನಿಮ್ಮ ಲಾಸ್ಟ್ ಸೀನ್ ಅಥವಾ ಆನ್ಲೈನಲ್ಲಿರೋದು ಗೊತ್ತಾಗಬಾರ್ದು ಅಂತಂದರೆ. ಮತ್ತು ಅದರಲ್ಲೇ ಸೆಕೆಂಡ್ ಆಪ್ಷನ್ ಇದೆಯಲ್ಲ, ಶೋ ರೀಡ್ ರೆಸಿಪ್ಟ್ ಅಂತ. ಸೊ ಇದನ್ನು ಆನ್ ಮಾಡಿದ್ರೆ ನೀವು ನಿಮಗೆ ಯಾರಾದರೂ ಮೆಸೇಜ್ ಕಳಿಸಿರ್ತಾರಲ್ಲ, ಅದನ್ನು ನೀವು ನೋಡಿದ್ರೆ ಅವರಿಗೆ ಗೊತ್ತಾಗುತ್ತೆ. ಆಫ್ ಮಾಡಿದ್ರೆ ಗೊತ್ತಾಗೋದಿಲ್ಲ. ಸೊ ಇಷ್ಟೇ ಸಿಂಪಲ್ ಸೆಟ್ಟಿಂಗ್ಸು, ಜಸ್ಟು 2 ಮಿನಿಟ್ಸ್ ಸಾಕಾಗುತ್ತೆ. ಸೊ ಇದನ್ನು ಮಾಡ್ಕೊಂಬಿಟ್ಟು ನೀವು ಆನ್ಲೈನಲ್ಲಿ ಇರೋದನ್ನು ಹೈಡ್ ಮಾಡ್ಬೋದು ಬೇರೆಯವರಿಂದ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ informative videos, technology related videos ಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.